ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಕನಕ ಹಾಸ್ಪಿಟಲಿಂದ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿರ್ತಾಳೆ. ಆಗ ಅವರಮ್ಮ, ಏ ಕನಕ, ಯಾಕೆ ಏನೈತೆ, ಯಾವಾಗ ನೋಡಿದ್ರು ಮನೆಯಿಂದ ಮನೆಯಿಂದ ಹೋಗ್ಬೇಕಿದ್ರೂ ಹಾಗೆ ಮುಖ ಊದಿಸ್ಕೊಂಡು ಹೋಗ್ತೀಯಾ, ಈಗ ಬರಬೇಕಿದ್ರೂ ಹಾಗೆ ಮುಖ ಊದಿಸ್ಕೊಂಡು ಬರ್ತಾ ಇದೀಯಾ, ಕೆಲಸದಿಂದ ಮನೆಗೆ ಬರಬೇಕಿದ್ರೆ ಸ್ವಲ್ಪ ನಗುಮುಖದಿಂದ ಬರಬೇಕಲ್ವೇನೆ ಅಂತ ಹೇಳಿ ಕೇಳ್ತಾರೆ. ಆಗ ಹೌದೌದು, ಎಲ್ಲನೂ ನಾನು ಏನು ಮಾಡಬೇಕು ಏನು ಮಾಡಬಾರ್ದು, ಯಾಕೆ ಕೋಪ ಮಾಡ್ಕೊಂಡಿದ್ದೀನಿ ಅನ್ನೋದೆಲ್ಲದನ್ನು ಕೂಡ ನೀನು ಅಳಿಯನ್ನೇ ಕೇಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಳಿಯಂದ್ರನ್ನ ಯಾಕೆ ಏನಾಯ್ತೆ ಅಂತ ಹೇಳಿದಾಗ, ನಾನು ಎಲ್ಲಿದ್ರೂ ಕೂಡ ನನ್ನ ಇಂಟರ್ವ್ಯೂ ಮಾಡೋದಕ್ಕೆ ಅಂತ ಹೇಳಿ ಬಂದ್ಬಿಡ್ತಾರಲ್ವಾ, ಅವ್ರನ್ನೇ ಹೋಗಿ ಕೇಳು ಏನಾಯಿತು ಅಂತ ಹೇಳಿ ಹೇಳ್ತಾರೆ. ಆಗ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ, ಅದೇನಾಯಿತು ಅಂತ ಸರಿಯಾಗಿ ವಿಷ ವಿಚಾರನ ಹೇಳ್ಬಾರ್ದಾ ಅಂತ ಹೇಳಿದಾಗ, ಅದು ಏನಾಯಿತು ಅಂತ ಹೇಳಿ ನಾನು ಹೇಳ್ತೀನಿ ಅತ್ತೆ, ಕನಕ ಏನು ಮಾಡಿದಾಳೆ, ನಾನು ಯಾಕೆ ಇಷ್ಟೊಂದೆಲ್ಲ ಮಾತಾಡಿದೆ ಅನ್ನೋದನ್ನು ಕೂಡ ನಿಮ್ಮ ಹತ್ರ ನಿಜ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅಳಿಯಂದರೆ ನೀವು ಏನು ಮಾತಾಡ್ತಾ ಇದ್ದೀರೋ ನಂಗೆ ಅರ್ಥ ಆಗ್ತಾ ಇಲ್ಲ, ಅದೇನು ಅಂತ ಸ್ವಲ್ಪ ನನಗೆ ತಿಳಿಯೋಂಗೆ ಹೇಳ್ಬಾರ್ದಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಬಾ ಇವಳು ಮುಖ ನೋಡ್ತಾ ಇರ್ತಾಳೆ, ಮೀನಿನ ಮುಖನ ಕನಕ. ಅವಳು ಏನೂ ಇಲ್ಲ, ನೀನೇನು ಮಾತಾಡಬೇಡ ಅಂತ ಹೇಳಿ ಸಿಗ್ನಲ್ ಮಾಡಿಬಿಡ್ತಾಳೆ. ಕನಕ ಏನು ಮಾಡಿದ್ಯಾ ಸರಿಯಾಗಿ ಹೇಳು, ಅಳಿಯಂದ್ರು ಯಾವುದೇ ಕಾರಣಕ್ಕೂ ಸುಮ್ಮ ಸುಮ್ಮನೆ ಹಾಗೆಲ್ಲ ಕೋಪ ಮಾಡ್ಕೊಳ್ಳೋದಿಲ್ಲ, ನೀನೇ ಏನೋ ತಪ್ಪು ಮಾಡಿರ್ತೀಯ ಅಂತ ಹೇಳಿದಾಗ, ಹಾ ಕೇಳಿ ಅತ್ತೆಮ್ಮ, ಇವಳು ಯಾಕೆ ನಾನು ಕೇಳಿರೋದು ಒಂದಕ್ಕೂ ಕೂತ್ರ ಕೂಡ ಉತ್ತರ ಕೊಟ್ಟಿಲ್ಲ ಅನ್ನೋದನ್ನ ಮೊದಲು ಅವಳ ಬಾಯಿಂದನೇ ಬಾಯಿ ಬಿಡಿಸಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಇವರಿಬ್ರಿಗೂ ಕೂಡ ವಿಚಾರ ಏನಾದರೂ ಗೊತ್ತಾಗಿದೆಯಾ ಅಂತ ಹೇಳಿ ಟೆನ್ಷನ್ ಮಾಡಿಕೊಂಡು ಮದುವೆ ವಿಚಾರ ಗೊತ್ತಾಯ್ತಾ ಅಂತ ಹೇಳಿ ಭಯ ಪಡ್ಕೋತಾ ಇರ್ತಾರೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.